ಲೇ ಪಾರಿ, ಜಯಮ್ಮನೂ ಪೊದ್ದಿಗೆ ಕುಚಿಕು ದೋಸ್ತಾಗ್ಬೇಕಲ್ವೇನೆ? ಅದಕ್ಕೆ ನೀ ಒಂದೇ ಒಂದು ಮಾತು ಹೇಳ್ಬಿಡೋಣ ಸರಿನಾ? ಸುಮ್ಮನೆ ಯಾಕ್ಬೇಕು? ಒಂದೇ ಒಂದು ಮಾತು, ಒಂದೇ ಒಂದು ಮಾತು ಹಿಂಗೆ ಆಗೋಗ್ಬಿಡ್ತು. ಇವತ್ತು ರಾತ್ರಿ 10 ಗಂಟೆ ಮೇಲೆ ಪೊದ್ದಿ ಇರಕ್ಕಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬಿಡೋಣ ಸುಮ್ಕೆ ನೀ. ನೋಡು, ಇವತ್ತು ಹೆಂಗನ ಮಾಡ್ಬಿಟ್ಟು ಸುಮ್ಕೆ ನೀ ಏನೋ ಕತೆ ತೊಳ್ಬಿಡೋಣ. ಇವತ್ತು ಪೊದ್ದಿ ಕೊನೆ ದಿನ ಅಲ್ವಾ? ಪಾಪ ಅವಳು ಫ್ರೆಂಡ್ಸ್ಗಳ ಜೊತೆ ಎಲ್ಲ ಚಂದಾಗಿ ಟೈಮ್ ಪಾಸ್ ಮಾಡಲಿ.
ಜಯಕ್ಕನ್ ಮಂತಕ್ ಹೋಗಿದ್ದೆ. ಹ್ಞೂ, ಅವರು ತಿರುಪ್ತಿಗೆ ಹೋಗೋರಂತೆ ದೇವ್ರ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು.
ಅಯ್ಯೋ ಹೌದೇ, ಹೋಗತ್ತಾಗೆ. ಸರಿ, ನೀನು ಜಯಮ್ಮನ ಹತ್ರ ಮಾತಾಡು, ನಾನು ಹೋಗ್ಬಿಟ್ಟು ಬಾನು ನಾನು ಕರ್ಕೊಂಬಿಟ್ಟು ಬರ್ತೀನಿ. ಪಾಪ ಅವಳು ಒಬ್ಳೇ ಇರ್ತಾಳೆ, ಅವಳು ಬಿರಿಯಾನಿ ಸೂಪರಾಗಿ ಮಾಡ್ತಾಳೆ. ಇದು ಯಾಕ್ರೆ ಪರಿ, ಯಾಕೆ ಸರ್ ಹಿಂಗೆ ಈಚೆ ಕಡೆ ನಿಂತಿದ್ದೀರಾ? ಒಂದು ಮಾತು ಕರೀತಿದ್ದಂಗೆ ಹಿಂಗೆ ನಿಂತ್ಕೊಬಿಟ್ಟಿದ್ರಲ್ಲ. ಓ ಜಯಮ್ಮ, ಏನೋ ಮಾತಾಡ್ಕೊತಾ ಇದ್ದಿ ಸುಮ್ಕೇಣಿಯ, ನಿಂಗೊಂದು ಇಸ್ಯ ಹೇಳ್ಬೇಕಿತ್ತು. ಹಾ ಏಳೆ, ಏನು ಇಸ್ಯ? ಈ ಹಂಗೆ ಹೇಳೋದು ಯಾವ ಬಾಯಿಂದ ಹೇಳೋದು ಅಂತ ನಿನಗೆ ಗೊತ್ತಾಯ್ತಿಲ್ಲ. ಅಯ್ಯೇ, ನಿನ್ನ ಬಾಯಿಂದನೇ ಹೇಳು, ಪರವಾಗಿಲ್ಲ. ಅದು ಏನು ಇಸ್ಯ ಅಂತ ಹೇಳ್ಬಿಟ್ಟು ಏಳು ನಿನ್ನ ಬಾಯಿಂದನೇ ನೀಯ. ಪೊದ್ದಿ ಇವತ್ತು ರಾತ್ರಿ 10 ಗಂಟೆಗೆ 10 ಗಂಟೆಗೆ ನಮ್ಮನ್ನ ಎಲ್ಲ ಬಿಟ್ಬಿಟ್ಟು ಹೊಂಟೋಗ್ಬಿಡ್ತಾಳೆ. ಏಯ್, ಏನೇ ಹೇಳ್ತಾ ಇದೀಯಾ ಮನ್ಯಾಳಿ? ಯಾಕೆ ಬಿಟ್ಟೋಯ್ತಾಳೆ? ಎಲ್ಲೋಯ್ತಾಳಂತೆ? ಊರ್ ಬಿಟ್ಬಿಟ್ಟೋಯ್ತಾಳಂತ? ಅದೇನ್ ಕಷ್ಟ ಬಂದೈತೆ ಯೋಳೆ? ನಾವೆಲ್ಲ ಫ್ರೆಂಡ್ಸ್ಗಳಿಲ್ವೇನೆ ನಿಭಾಯಿಸನಿ. ಅದು ಬಿಟ್ಬಿಟ್ಟು ಬಿಟ್ಟೋಯ್ತಾಳೆ ಬಿಟ್ಟೋಯ್ತಾಳೆ ಅಂದ್ರೆ ಯಾಕೆ ಬಿಟ್ಟೋಯ್ತಾಳಂತೆ? ಮನೆ ಬಿಟ್ಬಿಟ್ಟು ಏನ್ ತಲೆಗಿಲೆ ಕೆಟ್ಬಿಟ್ಟೈತೆ ಅವಳಿಗೆ ಮನೆ ಬಿಟ್ಬಿಟ್ಟು ಹೋಗಕ್ಕೆ ಆ ಮನೆಯಳಿಗೆ? ಹಾ ನೋಡಿ ಮಾತಾಡ್ತೀನಿ ನೋಡಿ. ಹಲೋಡು, ಒಂದ್ ಮಾತು ನನಗೆ ಹೇಳ್ದಿದ್ದಂಗೆ ಊರ್ ಬಿಟ್ಬಿಟ್ಟು ಹೋಗಕ್ಕೆ ತಯಾರಿ ಮಾಡ್ಕೊಂಡ್ರದವಳು.
ಲೇ ಜಯಮ್ಮ, ಊರ್ ಬಿಟ್ಬಿಟ್ಟೆಲ್ಲ ಹೋಗೋದು. ಅವಳು ನಮ್ಮನ್ನೆಲ್ಲ ಬಿಟ್ಬಿಟ್ಟು ಸತ್ತೋಯ್ತಾವಳೆ.
ಅವ್ವ, ಏನೇ ಹಿಂಗೆ ಹೇಳ್ತೀಯಾ? ಏನೈತಿ ಅಂತದು? ದೊಡ್ಡ ರೋಗ ಏನಾರ ಬಂದ್ಬಿಟ್ಟೈತೇನೆ ಪದ್ದಿಗೆ? ಅಲ್ಲ ಕಣ್ಲೆ, ದೊಡ್ಡ ರೋಗ ಅಲ್ಲ. ನಿನಗೆ ಹೇಳ್ದಿದ್ದಂಗೆ ಒಂದು ಕೆಲಸ ಮಾಡಕ್ ಹೋಗಿದ್ವಿ ಹೇಳು ನಾವು. ನೀನು ಶಾನೆ ಬ್ಯುಸಿ ಇದ್ದಲ್ಲ ಮಕ್ಳ ಜೊತೆ, ಮಗಳು ಬಂದವಳೆ ಅಂತ ಯಾಕೆ ಸುಮ್ಕೆ ನಿನಗೆ ತೊಂದರೆ ಅಂತ ಹೇಳ್ಬಿಟ್ಟು ನಾನು ಪದಿ ಹಂಗೆ ಇವಳು ಎಲ್ರೂ ನಿಧಿ ಹುಡ್ಕನಿ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಹೋಗಿದ್ರೆ ಅಲ್ಲೊಂದು ದೆವ್ವ ತಗ್ಲಾಕೊಂಬಿಟ್ಟೈತೆ. ಇವತ್ತು ರಾತ್ರಿ 10 ಗಂಟೆಗೆ ಸರಿಯಾಗಿ ಬಂದ್ಬಿಟ್ಟು ದೆವ್ವ ನಮ್ಮ ಪೊದ್ದಿನ ಕರ್ಕೊಂಡು ಅಷ್ಟೇ ಹೊಂಟೋಯ್ತದಂತೆ. ಅದು ಬಂದು ಹೇಳ್ಬಿಟ್ಟು ಹೋಗೈತೆ. ಆ ದೆವ್ವ ಹೆಂಗೈತೆ ಗೊತ್ತಾ, ನಮ್ಮನೆನೇ ಸರಿಯಾಗಿ ಆಟ ಆಡಿಸ್ಬಿಡ್ತು. ಪೊದ್ದು ಮೇಲೆ ಸ್ಯಾನೆ ಲವ್ ಆಗ್ಬಿಟ್ಟೈತಂತೆ ದೆವ್ವಕ್ಕೆ, ಕರ್ಕೊಂಡು ಹೊಂಟೋಯ್ತದಂತೆ. ಅದಕ್ಕೆ ಪಾಪ ಪೊದ್ದಿ ಇನ್ನಷ್ಟೇನಿಯ ಮುಗ್ದೋಯ್ತು ಪೊದ್ದಿ ಕತೆ. ಇನ್ನ ಒಬ್ಳೆ ನೆನೆಯ ಆಯ್ತಾಳೆ. ಅದಕ್ಕೇನೆ ಅವಳಿಗೆ ಇನ್ನು ಯಾಕೆ ಅಂತ ನಾನು ಇವಳು ಹೋಗ್ಬಿಟ್ಟು ಕಣ್ಣೀರು ಹಾಕ್ಬಿಟ್ಟು ಬಂದ್ವಿ. ನೋಡೆ, ನಮಗೆ ಬ್ಯಾರೆ ಯಾವುದೂ ನಮಗೆ ದಾರಿ ಇಲ್ಲ. ಈಗ ನಾವು ಏನು ಮಾಡಬೇಕು ಅಂದರೆ ಪೊದ್ದಿ ಕೊನೆ ಆಸೆನ ನೆರವೇರಿಸ್ಬೇಕು, ಖುಷಿ ಪಡಿಸ್ಬೇಕು ಪೊದ್ದಿನ. ನಾವೆಲ್ಲ ಸೇರ್ಕೊಂಡು ಪೊದ್ದಿ ಸಾಯೋ ಟೈಮಾಗೆ ಖುಷಿ ಖುಷಿಯಾಗಿ ಇಟ್ಕೋಬೇಕು. ಅದು ನಮ್ಮ ಕರ್ತವ್ಯ ಅಲ್ವಾ? ಅಯ್ಯೋ ಪದ್ದಿ, ನನ್ನ ಮಗಳು ಮದುವೆಯ ನಿಂತ್ಕೊಂಡು ಊರೆಲ್ಲ ಓಡಾಡ್ಕೊಂಡು ಮಾಡ್ತಾಳೆ. ಪೊದ್ದಿ ತಮ್ಮನ ಜೊತೆನೇ ಅಲ್ವಾ ನನ್ನ ಮಗಳು ಮದುವೆ ಜೋರ್ ಜೋರಾಗಿ ಜಾಮ್ ಜುಮ್ಮನಾಗಿ ಮಾಡ್ತಾಳೆ ಅಂತ ಏನೇನೋ ಆಸೆ ಕಟ್ಕೊಂಡಿದ್ನಲ್ಲೇ ಸರೋಜಿ. ಹಿಂಗಾಯ್ತದೆ ಅಂತ ಕನ್ಸ್ ಮನ್ಸಾಗು ಅನ್ಕೊಂಡಿರಲ್ಲ ನಾನಂತೂ. ಎಂತ ಕ್ಯಾಮೆ ಆಗೋಯ್ತಲ್ಲೇ, ಈಗ ಏನ್ಲೇ ಮಾಡೋದು? ಪೊದ್ದಿನ ಕಳ್ಕೊಂಡು ನಾವು ಬದುಕಿರಕ್ಕಾಯ್ತದೇನೆ ಒಂಥರ ಅನ್ಸಕ್ಕಿಲ್ವಾ? ನನ್ನ ಮಗಳು ಮದುವೆ ಎಲ್ಲನೂ ಸೆಟ್ ಆಗೋ ಟೈಮ್ ಬಂತು. ಹೆಣ್ಣೋಡ ಶಾಸ್ತ್ರಕ್ಕೆಲ್ಲನೂ ಬಂದು ಹೋಗಿದ್ದ ಹುಡ್ಗ ಈ ಟೈಮಾಗ ಹಿಂಗೆ ಸತ್ತೋಗ್ಬಿಡ್ತೀನಿ ಅಂತಂದ್ರೆ ಹೆಂಗೆ ಈ ಎಳೆ ಜೀವ ತಡ್ಕತದೆ ಎಳೆ?
ನೋಡೆ, ನಾವು ಒತ್ತಿದ್ದು ಕರೆದಿದ್ದು ಎಲ್ಲ ಆಯ್ತು. ನೀನು ಒಂದ್ ಮನೆ ತಕ ಕುಂತ್ಕೊಂಡ್ಕೊಳು ಅಂತ ಬಿಡು. ಹಾಗೆ ನಮ್ಮ ಪೊದ್ದಿನ ಖುಷಿ ಪಡಿಸೋ ಜವಾಬ್ದಾರಿ ನಂದು. ಇರು, ನಾನು ಹೋಗ್ಬಿಟ್ಟು ಬಾನು ಕರ್ಕೊಬಿಟ್ಟು ಬರ್ತೀನಿ. ಏನ್ ಗೊತ್ತೇನೆ, ಇವತ್ತೆಲ್ಲನೂ ಪೊದ್ದಿನ ಖುಷಿ ಪಡ್ತಾನೆ. ಅವಳಿಗೆ ಬಿರಿಯಾನಿ ಅಂದ್ರೆ ಇಷ್ಟ, ಕಬಾಬ್ ಅಂದ್ರೆ ಇಷ್ಟ, ಎಲ್ಲ ಮಾಡ್ಬಿಟ್ಟು ಪದ್ದಿಗೆ ತಿನ್ನಿಸ್ಬಿಟ್ಟು ನಾವು ಎಲ್ಲ ತಿನ್ಬಿಟ್ಟು ಸಂದಾಗ್ ಪದ್ದಿಗೆ ಖುಷಿ ಪಡ್ತಾನ. ಅವಳಿಗಂತ್ಯಾಗ ಸರಿ ಆಡೋದು, ಡ್ಯಾನ್ಸ್ ಮಾಡೋದು ಅದೆಲ್ಲ ಅಂದ್ರೆ ಬಲು ಇಷ್ಟ ಅಲ್ವಾ ಪಾರ್ಟಿ ಮಾಡೋದು ಅಂದ್ರೆ. ಅವಳಿಗೆಲ್ಲ ನಾವ್ ಹೇಳ್ಬಿಟ್ಟು ಸರಿಯಾಗಿ ಖುಷಿ ಪಡಿಸ್ಬಿಡೋಣ ನಾವೆಲ್ಲರೂ. ಸರಿನೇ? ಅವಾಗ ಪದ್ದಿನೂ ಖುಷಿ ಖುಷಿಯಾಗಿ ಹೋಯ್ತಾಳೆ. ಕೊನೆಗಾಲದಾಗನ ಖುಷಿಯಾಗಿರ್ಲಿ ಕಣೆ ಪದ್ದಿ.
ನೀವು ಹೇಳೋದು ಸರಿನೇನಿಯ, ಅದಕ್ಕೆಲ್ಲ ಕಾಸು ಶಾನೆ ಆಯ್ತದಲ್ವೇನೆ. ಈಗ ಬಿರಿಯಾನಿ ಮಾಡಬೇಕು, ಅದಕ್ಕೆಲ್ಲನೂ ತಿನ್ನೋದು ಅದು ಇದು ಎಲ್ಲ ತಗೊಬಿಟ್ಟು ಬರಬೇಕು. ಏನು ಮಾಡೋದೆ ಲೇ? ಸರಿ ಬಿಡೆ, ನಿಮ್ಮ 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 ಹತ್ರ ಎಷ್ಟು ಕಾಸು ಐತೆ ಅಂತ ಹೇಳೆ.
ನಂತಾಗ ಏನೇ ಕೇಳ್ತೀಯ, ನನ್ ಗಂಡ ಕುಡುಕ್ ನನ್ ಮಗ 10 ರೂಪಾಯಿ ಕಳಕಿಲ್ಲ ಅಂತ ನಿಂಗೂ ನನಗೆ ಗೊತ್ತು ತಾನೇ?
ಲೇ ಜಯಮ್ಮ, ನಾನು ತಗೊಂಡು 2000 ರೂಪಾಯಿ ಇರ್ಬೋದು ಅಷ್ಟೇ ಕಣೆ ಜಯಮ್ಮ. ಅದಕ್ಕೆ ನಿಂತಾಗ ಬಂದಿದ್ದು, ಏನಾರ ನಿಂತಾಗ ಐತೇನೋ ಅಂತ ಹೇಳ್ಬಿಟ್ಟು. ಈಗ ಅದೆಲ್ಲ ಮಾಡಬೇಕು ಅಂತಂದ್ರೆ ಏನು ಹೊಸಿ ಖರ್ಚಾಯ್ತದ ನೀನೇ ಹೇಳು. ಹಾಂ, ನಾವೆಲ್ಲ ಪುದ್ದಿ ಮುಂದೆ ಚೆನ್ನಾಗೆ ಖುಷಿ ಪಡಿಸ್ಬೇಕಲ್ಲ. ಏಯ್, ಸ್ನೇಹಿತೆಗೋಸ್ಕರ ಪಿರಾಣ ಬೇಕಾದ್ರೂ ಕೊಡ್ತೀನಿ ಅಂತದ್ರಾಗ ಒಂದು ಬಂಗಾರದ ಉಂಗುರ ಕೊಡಕ್ಕಿಲ್ವೇನೆ ನಾನು? ಲೇ ನಡಿಲೆ, ನಾನು ಉಂಗ್ರನ ಹೋಗ್ಬಿಟ್ಟು ಮಾರ್ಬಿಟ್ಟು ಕಾಸು ಎತ್ಕೊಂಡ್ಬಿಟ್ಟು ಬರ್ತೀನಿ. ಹಾಂ, ನೀವು ಬಿರಿಯಾನಿಗೆ ಏನೇನು ಬೇಕೋ ಎಲ್ಲ ತಯಾರಿನೂ ಮಾಡ್ಕೊಳ್ಳಿ. ಅದು ಕಣೆ ಜಯಮ್ಮ ಅಂದ್ರೆ ಜಯಮ್ಮ ಬುಡೆ, ನಿನ್ನ ಫ್ರೆಂಡ್ಶಿಪ್ ಮುಂದೆ ಯಾವ ಫ್ರೆಂಡ್ಶಿಪ್ಪೂ ಇಲ್ಲ ಬುಡೆ. ಸರಿ ಆಯ್ತು, ನಾನು ಹೋಗ್ಬಿಟ್ಟು ಸೇಟದಾಗ ಉಂಗುರ ಮಾಡ್ಬಿಟ್ಟು ಕಾಸು ಎತ್ಕೊಬಿಟ್ಟು ಬರ್ತೀನಿ. ನೀವು ಹೋಗ್ಬಿಟ್ಟು ಎಲ್ಲ ತಯಾರಿನೂ ಮಾಡ್ಕೊಳ್ಳಿ ಸರಿನೇ? ಅಷ್ಟಾಗಿ ನಾನು ಬರ್ತೀನಿ, ಎಲ್ಲ ತಯಾರಿನೂ ಮಾಡ್ಕೊಳ್ಳಿ. ಆ ಬಾನುನ್ ಕರೀರಿ, ಬಾನು ಸೂಪರಾಗಿ ಮಾಡ್ತಾಳೆ ಅಡುಗೆಯ. ಸರಿ ಸರಿ ಆಯ್ತು, ಸರಿ ಆಯ್ತು. ಈ ವಿಷಯ ಯಾರಿಗೂ ಹೇಳಕ್ ಹೋಗ್ಬೇಡಿ, ಸುಮ್ಮನೆ ಎಲ್ಲರೂ ಒಂಥರ ಮಾಡ್ಕೊತಾರೆ. ನಮ್ಮಗೇನೇ ಇರಲಿ. ನಾನು ಹೋಗಿ ಉಂಗುರ ಕೊಟ್ಬಿಟ್ಟು ಕಾಸು ಎತ್ಕೊಬಿಟ್ಟು ಬರ್ತೀನಿ. ನೋಡಿ, ರೆಡಿ ಮಾಡ್ಕೊಂಡು ನಡೀರಿ, ಅಂಗಡಿ ಸಾಮಾನೆಲ್ಲ ತಕೊಬಿಟ್ಟು ಅಲ್ಲಿಗೆ ಬರ್ತೀನಿ, ಮಾಡಿರಂತೆ ನೋಡಿರಿ. ಸರಿ ಸರಿ ನಡಿಲೇ ಹೋಗೋಣ. ಅಯ್ಯೋ ಪದ್ದಿ, ನನ್ನ ಮಗಳನ್ನ ನಿನ್ನ ತಮ್ಮಂಗೆ ಕೊಟ್ಬಿಟ್ಟು ಮದುವೆ ಮಾಡಿಸ್ತಾ ಇದೀಗ, ಬಾರಿನ್ನೂ ಬೇರೆ ಕಳಿಸ್ತಿದ್ದೀಗ ನನ್ನ ಮಗಳನ್ನ. ಅಂತದ್ರಾಗ ನಾನು ಉಂಗುರ ಮಾರ್ಬಿಟ್ಟು ನಿನಗೆ ಬಿರಿಯಾನಿ ಮಾಡಕ್ಕಲ್ವೇನೆ ನಾನು? ಅಯ್ಯ ನಿನ್ನ ಬಾರೆಲೇ ಬಾರೆ, ನಾನು ಏನು ಅನ್ಕೊಬಿಟ್ಟಿದ್ಯಾ? ನಿನಗೆ ಏನು ಬೇಕಾದ್ರೂ ಮಾಡಾಕ್ತೀನಿ ರೇ, ಬಂದೆ ಮಾರ್ಬಿಟ್ಟು ತಕೊಬಿಟ್ಟು ಬರ್ತೀನಿ ಕಾಸ. ಬಾನು, ಆಯ್ತೇನೆ ಆಯ್ತೇನೆ ಬಿರಿಯಾನಿ ಎಲ್ಲನೂ?
ಓ ಅಕ್ಕ, ನಮ್ದಕ್ಕೆ ಪೂರ್ತಿದಕ್ಕೆ ತಯಾರದಕ್ಕೆ ಆಗ್ಬಿಟ್ಟೈತೆ. ಬಿರಿಯಾನಿದಕ್ಕೆ ದಮ್ಕೆ ಕಟ್ಸಿದೀನಿ. ಘಮ ಘಮ ಅದಕ್ಕೆ ಬರ್ತಾ ಇಲ್ವಾ ನಿಮ್ಗೆ?
ಹಾ, ಘಮ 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 ಅಂತ ಐತೆ. ಏನೇನ್ ಮಾಡಿದ್ಯೆ? ಒಂದ್ 3-4 ತರ ವೆರೈಟಿ ಮಾಡಿದ್ಯಾ ತಾನೇ?
ಹಾ, ಕಬಾಬ್ದಕ್ಕೆ ಮಾಡಿದೀನಿ, ಚಿಕನ್ ಬಿರಿಯಾನಿದಕ್ಕೆ ಮಾಡಿದೀನಿ, ಮಟನ್ ಬಿರಿಯಾನಿದಕ್ಕೆ ಮಾಡಿದೀನಿ, ಮೊಸರು ಬಜ್ಜಿ, ಪಲ್ಯ ಪಲ್ಯ ನಿಮ್ದಕ್ಕೆ ಇಷ್ಟದಕ್ಕೆ ಪದ್ದು ಹಾಕೊಂದಕ್ಕೆ ಇಷ್ಟದಕ್ಕೆ ಪಲ್ಯ ಮಾಡಿದೀನಿ.
ಅಬ್ಬಾ ಬಾನು, ನಿನ್ ಥರ ಬಿರಿಯಾನಿಯ, ನಿನ್ ಥರ ಈ ಚಿಕನ್ ಮಟನ್ ಸಾರ ಮಾಡೋರಂತೂ ಯಾರು ಇಲ್ಲ. ಸೂಪರ್ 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 ಆಗಿ ಮಾಡ್ಬಿಟ್ಟಿದೀಗ ಬಿಡು ನೀನಂತಂದ್ರೆ ಬಹಳ ಖುಷಿ ಆಯ್ತು. ಸರಿ ಸರಿ ನೋಡು, ನೀನೆಲ್ಲ ಊಟಕ್ಕೆ ತಯಾರಿ ಮಾಡ್ಕೋಬೇಕು. ಅದೊಂದು ಮುಗ್ದಿದ ತಕ್ಷಣ ಏನಿಯಾ ಎಲ್ಲರಿಗೂ ಊಟ ಬೇರೆ ಬಡಿಸ್ಬೇಕು ಸರಿನೇ? ಎಲ್ಲ ಪಟ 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 ಅಂತ ಹೇಳ್ಬಿಟ್ಟು ತಯಾರು ಮಾಡ್ಕೊಬಿಡು. ಪೊದ್ದಿನ ಹೋಗ್ಬಿಟ್ಟು ಕರ್ಕೊಂಬಿಟ್ಟು ಬರ್ತೀವಿ.
ಅಕ್ಕ, ಯಾವ್ದಕ್ಕೆ ಇಂಥ ಪಾರ್ಟಿ?
ಅದೆಲ್ಲ ನಿನಗೆಲ್ಲ ಗೊತ್ತಾಗಕ್ಕಿಲ್ಲ. ನಾವ್ ಆಮೇಕಿಂದ ನಿಂಗೆಲ್ಲ ಹೇಳ್ತೀವಿ. ಆಮೇಕಿಂದ ನಿನ್ನ ಅಯ್ಯೋಯ್ಯೋ ನಿನ್ನ ಇದನ್ನ ಕೇಳಕ್ಕಾಯ್ತದ ನನಗೆ ಯಾಕೆ ಅಂತ ಆಮೇಕಿಂದ ಹೇಳ್ತೀನಿ. ಮೊದಲು ಹೋಗ್ಬಿಟ್ಟು ಪದ್ದಿನ ಕರ್ಕೊಬಿಟ್ಟು ಬರ್ತೀವಿ. ಪದ್ದಿಗಂತೂ ಸಂದಾಗ ಊಟಕ್ಕೆ ಬಡಿಸ್ಬಿಡು, ಸರಿನೇ? ಒಳ್ಳೆ ಊಟ ಎಲ್ಲ ಏನೇನೈತೆ ಎಲ್ಲ ಒಸಿ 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 ಹಾಕ್ಬಿಟ್ಟು ಸಂದಾಗಿ ಬಡಿಸ್ಬೇಕು ನೀನು.
ಓ ಅಕ್ಕ, ನಮ್ದಕ್ಕೆ ಬಾಳ ಖುಷಿದಕ್ಕೆ ಆಯ್ತೈತೆ. ನಿಮ್ದಕ್ಕೆ ಬಾಳ ಫ್ರೆಂಡ್ಶಿಪ್ದಕ್ಕೆ ನಮ್ದಕ್ಕೆ ಸೇರ್ಸ್ಕೊಂಡಿರೋದಕ್ಕೆ ಬಾಳ ಖುಷಿದಕ್ಕೆ ಆಯ್ತೈತೆ.
ಅಪ್ಪಿ ತಪ್ಪಿನ ಇವಳ ಹತ್ರ ಪುದ್ದು ಹೊಗೆ ಹಾಕ್ಸ್ಕೊತಾಳೆ ಅಂತ ಹೇಳ್ಬೇಡ. ಹೇಳ್ಬಿಟ್ರೆ ಯಪ್ಪ ದೇವ್ರೇ, ಇವಳು ಬಡ್ಕಳ ಬಾಯಿ ಬಡ್ಕೊಳ್ಳೋದಕ್ಕೆ ಊರು ಕೇರಿ ಎಲ್ಲ ಒಂದಾಯ್ತದೆ, ಸರಿನಾ? ನೋಡು, ಈಗ ನಾವು ಪೊದ್ದಿನ ಖುಷಿ ಪಡಿಸ್ಬೇಕು. ಲೇ ಪಾರಿ, ಪೊದ್ದು ನೋವೆಲ್ಲ ಮರೆತು ಬಿಡಬೇಕು, ಅಷ್ಟು ಖುಷಿ ಪಡಿಸ್ಬಿಡ್ಬೇಕು ನಾವಂತಂದ್ವೆ, ಸರಿನಾ? ಹೆಂಗೆ ಪಾರ್ಟಿ ಮಾಡಬೇಕು ಅಂತ ಹೇಳಿದ್ರೆ ಫುಲ್ಲು ಪಾರ್ಟಿ ಮಾಡಬೇಕು, ಎಲ್ಲರೂ ಹೊಟ್ಟೆ ತುಂಬ ತಿನ್ನಬೇಕು, ಬಿರಿಯಾನಿ ಗಿರಿಯಾನಿ ಎಲ್ಲ ಮಾಡ್ಸಿರೋದೆಲ್ಲನೂ, ಸರಿನಾ? ನೀನು ಹೋಗಿ ಪೊದ್ದಿಗೆ ಇವಾಗ 10 ಗಂಟೆ ಹಿಂಗೆ ಕರ್ಕೊಂಡು ಹೋಯ್ತದೆ ಅಂತ ಗೊತ್ತಾನೆ ನಿಂಗೆ. ಹೋಗಿ ಒಂದು ನಿನ್ನ ಗಂಡ ಹೆಂಗೋ ಮಾಡಿ ಇಟ್ಕೊಂಡಿತಾನಲ್ಲ, ಒಂದು ಎಣ್ಣೆ ಬಾಟ್ಲಿ ಎತ್ಕೊಂಬಿಟ್ ಬಾ. ಲೇ, ಏನಕ್ಕೆ ಎಣ್ಣೆ? ಅವಳಿಗೆ ಧೈರ್ಯ ಧೈರ್ಯ ಬರ್ಬೇಕು ಅವಳಿಗಂತೂ.
ಹಾ, ಧೈರ್ಯ ಬರ್ಬೇಕು ಅಂತ ಪೊದ್ದಿಗೆ ಎಣ್ಣೆ ಕುಡಿಸ್ಬಿಡದ? ಆಮೇಕಿಂದೆಲ್ಲ ಹೆಚ್ಚು ಗಿಚ್ಚು ಕಮ್ಮಿ ಆದ್ರೆ ಏನ್ಲೆ ಮಾಡೋದು?
ಅಯ್ಯೋ, ಎಣ್ಣೆ ಕುಡಿದ್ರೆ ಏನಾದ್ರು ಹೆಚ್ಚಿಗೆ ಹೆಚ್ಚು ಕಮ್ಮಿ ಆಯ್ತದ, ಹೋಗಿ ಏನಾಗಕ್ಕಿಲ್ಲ. ಓ ಹೋಗ್ಬಿಟ್ಟು ಒಂದೇ ಒಂದು ಬಾಟ್ಲಿ ತಕೊಂಬಿಟ್ಟು ಬಾ ಹೋಗು. ಹೆಂಗನ್ನುವೆ ಪಾಪ ಎಲ್ಲ ಮರ್ತ್ಬಿಟ್ಟು ಸಂದ ಕಿತ್ತಾಳ ಅವಳುನುವೆ. ಹೆಂಗ ಪಾಪ ಅವಳು ಖುಷಿ ಪಡ್ಸಕ್ ನಮಗೂ ಸೊರೈತದೆ. ಹೋಗೋಗು ಸರ್ನ ತಕೊಂಬಿಟ್ಟು ಬಾರೆ ನೀನು ಪಾರಿ, ನೀನು ಹೋಗ್ಬಿಟ್ಟು ನಿನ್ನ ಗಂಡನ್ ಎತ್ಕೊಂಬಿಟ್ಟು ಬಾ. ನೀನು ಹೋಗ್ಬಿಟ್ಟು ಪದ್ದಿನ ಕರ್ಕೊಂಬಿಟ್ಟು ಬಾ, ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು. ನೋಡು, ಆಗ್ಲೇ 5:30 ಆಯ್ತಾ ಬಂತು, ಶಾನೆ ಟೈಮ್ ಇಲ್ಲ ನಮಗೆ. ಅಷ್ಟೊಳಗೆ ಎಲ್ಲ ಪದ್ದಿನ ಫುಲ್ ಖುಷಿ ಪಡಿಸ್ಬೇಕು ತಾನೆ. ಹೋಗ್ರಿ ಅವ್ರಿಗೆ ಕರ್ಕೊಂಬಿಟ್ಟು ಬಾ ಹೋಗ್ರಿ. ಸರಿ ಸರಿ ಆಯ್ತು ಬಾನು. ಹಾ, ಎಲ್ಲ ಆದ್ಮೇಲೆ ಎಲ್ಲ ತೆಗೆದ್ಬಿಡು ಅಂತ ಇಗ್ಬಿಟ್ಟು ಎಲ್ಲಾರ್ಗೂ ಬಡ್ಸಕ್ ರೆಡಿ ಮಾಡ್ಕೊಬಿಡು, ಸರಿನೇ?
ಹಾ, ನಮ್ದಕ್ಕೆ ಬಡ್ಸೋದಕ್ಕೆ ರೆಡಿ ಆಗೈತೆ. ನಮ್ದಕ್ಕೆ ಅಡ್ಗೆದಕ್ಕೆ ಮಾಡೋದಕ್ಕೆ ತುಂಬಾದಕ್ಕೆ ಇಷ್ಟ ನಮ್ದಕ್ಕೆ. <laughs> ಹಂಗೇನೆ ಬಡ್ಸೋದಕ್ಕೆ ಪಿಲೇಟ್ದಕ್ಕೆ ಬೇಕು. ನಾನು ಹೋಗಿ ತಗೊಬಿಟ್ಟು ಬರ್ತೀನಿ.
ಸರಿ ಸರಿ ಹೋಗು, ಏನೇನ್ ಬೇಕು ಎಲ್ಲ ತಗೊಂಬಿಟ್ಟು ಬಾ ಹೋಗು.
ನಮ್ದಕ್ಕೆ ಗಂಡದಕ್ಕೆ ಬಿರಿಯಾನಿದಕ್ಕೆ ಬಹಳ ಇಷ್ಟ. 2 ಬಕೆಟ್ದಕ್ಕೆ ತುಂಬ್ಕೊಂಡು ಮನೆದಕ್ಕೆ ಹೋಗ್ಬೇಕು. ಯವ್ವ, ಇದೆಲ್ಲ ಯಾಕೆ ರಮ್ಮಿ ಮಾಡಕ್ ಹೋದ್ರಿ ನೀವು? ಆ ಯವ್ವ, ನಿಮ್ ಪಿರುತಿಗೆ ನಾನಂತುನ್ವೆ ಹೆಂಗೆಂಗೋ ಆಯ್ತೈತೆ. ಅಲ್ಲ ಕಣ್ರಮ್ಮಿ, ಈಗ ಯಾಕೆ ಹಿಂಗೆ ಇದ್ದಕ್ಕಿದ್ದಂಗೆ ನೀ ಬಿರಿಯಾನಿ ಪಾರ್ಟಿಯ ಶುರು ಮಾಡ್ಕೊಬಿಟ್ಟಿದ್ರಲ್ಲ? ಬಿರಿಯಾನಿ, ಮಟನ್ನು, ಚಿಕನ್ನು ಸೂಪರ್ ಎಲ್ಲ ರೆಡಿ ಮಾಡ್ಬಿಟ್ಟಿದ್ರಲ್ಲ.
ಅದೇನೇ ಪೊದ್ದಿ, ನೀನು ಹೆಂಗಿದ್ರು ಇನ್ನ ಉಳಿಯಕ್ಕಿಲ್ಲ ಅಂತ ಗೊತ್ತಾಗೋಗ್ಬಿಟ್ಟೈತೆ. ಹೆಂಗಿದ್ರು ನಿನ್ನ ಬಂದ್ಬಿಟ್ಟು 10 ಗಂಟೆ ಅಷ್ಟೊತ್ತಿಗೆ ದೆವ್ವ ಕರ್ಕೊಂಡು ಹೋಗೋ ಗಂಟ ಸಮಾಧಾನ ಇಲ್ಲ, ನಿನ್ನಂತೂ ಕರ್ಕೊಂಡು ಹೊಂಟೋಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ಗೊತ್ತು. ನಿನ್ನ ಕೊನೆಯ ದಿನ ಕೊನೆಯ ದಿನ ಕೊನೆಯ ಕ್ಷಣ ಕಳೀತಾ ಇದೆಯಾ. ಪಾಪ ನಮ್ಮ ಜೊತೆಯಾಗಿ ಇಷ್ಟು ದಿನ ಇದ್ದೆ, ಹೀಗೆ ಹೋಯ್ತಾ ಇದೆಯಾ. ಹೋಗ್ಬೇಕಾರೆ ಸುಖವಾಗಿ ನೀನು ಕಳ್ಸ್ಕೊಡ್ಬೇಕಾಗಿರೋದು ನಮ್ಮ ಜವಾಬ್ದಾರಿ ಕಣ್ಲೆ. ಹೊತ್ತು ಕರೆದು ಗೋಳಾಡಿದ್ಯಲ್ಲನವೇ ಆಯಿತು. ಆಗಿದ್ದೇನ ಸೊರೈತದ, ವಾಪಸ್ ಬರ್ತದ ಇಲ್ಲ ತಾನೇ? ಎಂಥದ್ದು ಬರೋಕಿಲ್ಲ, ಆಗಿದ್ದೆಲ್ಲ ಆಗೋಯ್ತು. ಅದಕ್ಕೆ ನೀ ಪಾಪ ನಿನಗೆ ಎಲ್ಲ ಜೊತೆ ಕುಂತ್ಕೊಂಡು ಫ್ರೆಂಡ್ಸ್ಗಳೆಲ್ಲ ತಿನ್ನೋದು ಮಾಡೋದು ಅಂತಂದರೆ ತುಂಬ ಇಷ್ಟ ಅಲ್ವಾ? ಅದಕ್ಕೆ ಬಿರಿಯಾನಿ ಹಂಗೇನೆ ಕಬಾಬು ಸಾರು ಎಲ್ಲನೂ ಈಗ ನೋಡು ಇವಳನ್ನ ಕರೆಸ್ಬಿಟ್ಟು ಬಾನನ್ ಕರೆಸ್ಬಿಟ್ಟು ಮಾಡಿದ್ದು. ಹೆಂಗಿದ್ರು ಒಯ್ತಿಯ ತಿನ್ಕೊಂಡು ಹೋಗ್ಲಿ ಅಂತ.
ಯವ್ವ, ಸಾಯೋದಕ್ಕಿಂತ ಮುಂಚೆ ಅದೇನೋ ಅಂತಾರಲ್ಲ ತಿಥಿ ಊಟ ಹಾಕ್ಸ್ದಂಗೆ, ನನಗೇನು ಬದುಕಿದ್ದಂಗೆ ನನ್ ತಿಥಿ ಊಟ ಹಾಕ್ಸ್ತಿದ್ದೀರೇನೆ ಮನೆಯಾಳಿಗ್ಲ. ಅಯ್ಯೋ, ಪದೇ ಪದೇ ನೆನಪ್ಸಿ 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 ನನ್ನ ಸಾಯಿಸ್ತಿದ್ದೀರ ನೀವಂತೂ. ಯವ್ವ, ಓ ಅಲ್ಲ, ಅಯ್ಯೋ, ಪದ್ದದಕ್ಕೆ ಅಕ್ಕೊಂದಕ್ಕೆ ಸತ್ತದಕ್ಕೆ ಹೋಯ್ತದ. ಅಯ್ಯೋ ಪದ್ದು ಅಕ್ಕ, ಏನಾಯ್ತು ನಮ್ಮ ಪದ್ದು ಅಕ್ಕೊಂದಕ್ಕೆ? ರೇ ಬಾನು, ನನ್ ತಿಥಿ ಊಟನ ನೀನೇ ರೆಡಿ ಮಾಡ್ಬಿಟ್ಟ? ಯವ್ವ ಯವ್ವ ಯವ್ವ, ನೀವು ನನಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದೀರಾ ಅಂತ ಖುಷಿ ಪಡ್ಬೇಕು. ನಾನು ಸಾಯ್ತಿದ್ದೀನಿ ಅಂದ್ರೂ ಚಿಂತೆ ಇಲ್ದಿದ್ದಂಗೆ ಮಟನ್ ಊಟ ಬಾಡೂಟ ಮಾಡ್ಕೊಂಡು ತಿಂತಾ ಇದ್ದೀರಾ ಅಂತ ದುಃಖ ಪಡ್ಬೇಕು. ಒಂದೂ ಗೊತ್ತಾಯ್ತಿಲ್ಲ.
ಏ ಪದ್ದಿ, ಹೆಂಗಿದ್ರು ಒಯ್ತ್ಯಾ, ಆರಾಮಾಗಿ ತಿನ್ಕಂಡೆ ಹೋಗೆ, ಖುಷಿ ಖುಷಿಯಾಗೆ ಹೋಗೆ. ಎಷ್ಟ್ ಜನ ಹಿಂಗ್ ಹೋಗಕ್ ಸಾಧ್ಯ?
ಯವ್ವ, ನಂಗೆ ನೀವಂತೂ ನೆಮ್ಮದಿ ಕೊಡಕ್ಕಿಲ್ವೇ, ನೆಮ್ಮದಿ ಕೊಡಕ್ಕಿಲ್ಲ. ಆ ದೆವ್ವ ಸಾಯಿಸ್ತದೋ ಸಾಯಿಸಲ್ವೋ ನಾ ಕಾಣೆ, ನೀವೇ ನನ್ನ ಸಾಯಿಸ್ತಾ ಇದ್ದೀರಾ ನೋಡು. ನನಗ್ ತಿನ್ನ ಮನ್ಸ್ತಾನೆ ಹೆಂಗ್ ಬರ್ತದೆ. ನೀನ್ ತಿನ್ಲೇಬೇಕು ಪದ್ದಿ, ಯಾಕೆಂದ್ರೆ ಪಾಪ ನಮ್ ಜಯಮ್ಮ ಉಂಗ್ರ ಮಾರ್ಬಿಟ್ಟು ಇದನ್ನೆಲ್ಲ ಮಾಡ್ಸವಳೆ ಅಡ್ಗೆಯ ನಿನ್ಗೋಸ್ಕರ ಅಂತ ಹೇಳ್ಬಿಟ್ಟು ಉಂಗ್ರನೆ ಕೈಯಿದ್ರ ಉಂಗ್ರನೆ ಮಾರಾಕ್ಬಿಟ್ಲು. ಏನೇ?
ಕುಚಿಕು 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 ಕುಚಿಕು, ನೀನು ಮಿಡ್ಡಿ ದೋಸ್ತಿ ಕಣೆ ಕುಚಿಕು, ದೋಸ್ತಿ ಮ್ಯಾಲೆ ಕ್ವಾಪ ಬೇಡ ಕುಚಿಕು.
ಓ ಗೆಳತಿ, ಜೀವದ್ ಗೆಳತಿ, ನಿಂಗೆ ಸ್ಯಾನೆ ಪ್ರೀತಿ ಕಣೆ.
ಪ್ರೀತಿಗೂ ಒಂದು ಕೈ ಅಭಿಮಾನ ಜಾಸ್ತಿ ಕಣೆ.
ಲೇ ಜಯಮ್ಮ, ನಿಮ್ ಪಿರುತಿ ನಿಮ್ದೆಲ್ಲ ನೋಡ್ತಾ ಇದ್ರೆ ನನಗಂತೂ ನಿಮ್ಮನ್ನೆಲ್ಲ ಬಿಟ್ಟೋಗ ಯಾ ಮನ್ಸೂನುವೆ ಇಲ್ಲ ಕಣ್ಲೆ ಜಯಮ್ಮ. ಭಯ ಆಯ್ತದ ಕಣ್ಲೆ ನಿಮ್ಮನ್ನೆಲ್ಲ ಬಿಟ್ಟೋಗಕ್ಕೆ. ನನ್ನ ಮಾತ್ರ ಕಳ್ಸ್ಕೊಡ್ಬೇಡ್ರಿ. ಆ ದೆವ್ವಕ್ಕೊಂದ್ ಗತಿ ಕಾಣಿಸ್ ನಾನು ಇಲ್ಲೇ ಇರ್ಬೇಕ್ಲೆ, ನಾನಂತೂ ಹೋಗಕ್ಕಿಲ್ಲ. ಅಕ್ಕ, ದೆವ್ವದಕ್ಕೆ ನಿಮ್ದಕ್ಕೆ ಕರ್ಕೊಂಡದಕ್ಕೆ ಹೋಗ್ತದ, ನಮ್ದಕ್ಕೆ ಇದೀವಿ, ನಮ್ದಕ್ಕೆ ಸರಿಯಾದದಕ್ಕೆ ನಾನ್ ಪ್ಲಾನ್ದಕ್ಕೆ ಮಾಡ್ತೀನಿ. ಆ ದೆವ್ವ ಸಾಮಾನ್ಯ ಅಲ್ಲ ಜಯಮ್ಮ, ಸಾಮಾನ್ಯ ಅಲ್ಲ ಬಾನು. ತುಂಬಾ ಅಂದ್ರೆ ತುಂಬಾ ಕಷ್ಟ ಅದನ್ನೆಲ್ಲ ಮ್ಯಾನೇಜ್ ಮಾಡೋದು ಅಂತ ಹೇಳಿದ್ರೆ ನಿಮ್ ಪಿರುತಿ ನೋಡ್ತಾ ಇದ್ರೆ ನನಗೆ ಆಯ್ತಿಲ್ಲ. ಲೇ ಜಯಮ್ಮ, ಉಂಗ್ರ ಮಾಡ್ಬಿಟ್ ಮಾರ್ಬಿಟ್ಟು ಇಷ್ಟೆಲ್ಲ ಮಾಡ್ಸಿದೀಯ ಅಂದ್ರೆ ನನ್ ಮ್ಯಾಲಿನ ಯೋಸ್ ಪಿರುತಿ ಇಕ್ಕಣಿದ್ಯಾ ಯೋಳೆ.
ನಾನು ಇಕ್ಕಂಡಿದ್ದೀನಿ ಕಣ್ಲೆ, ಮಾರಕ್ಕೆ ನನ್ ಗಂಡ ಏನು ಉಳಿಸೇ ಇಲ್ಲ.
ನಾನು ಇಟ್ಕೊಂಡಿದ್ದೀನಿ ಕಣ್ಲೆ, ಆದ್ರೆ ಏನ್ ಮಾಡ್ಲಿ, ನನ್ ತಂಗ್ ಮಾರಾಣಿ ಅಂದ್ರೆ ಬಂಗಾರದ ಏನಿಲ್ಲ, ಎಲ್ಲ ಚಿಟ್ಟಗ್ರದ್ದೇನೇ ಇರೋದು. ಪರವಾಗಿಲ್ಲ ಬಿಡ್ರಿ, ನಿಮ್ ಪಿರುತಿ ಸಾಕು ನಂಗೆ. ಇಷ್ಟೆಲ್ಲ ಪಿರುತಿ ಮಾಡ್ತಿದ್ರಲ್ಲ ಸಾಕು ಬಿಡ್ರಿ. ಈ ದುಃಖನ್ ಮರೆಯ ಶಕ್ತಿ ಕೊಡ್ಲಪ್ಪ ದೇವ್ರೇ. ಈ ದುಃಖನ್ ಮರೆಯಕ್ಕೆ ಅಂತ ನಿನಗೋಸ್ಕರ ನಾನು ಏನೋ ಬಾಟ್ಲ ತಗೊಬಿಟ್ಟು ಬಂದಿದ್ದೀನಿ, ಕುಡಿಯುವಂತೆ. ಫಸ್ಟ್ ತಿನ್ನು, ಹೊಟ್ಟೆ ತುಂಬಾ ತಿನ್ನೆ ನೀನು. ನಿಮ್ಮಂತ ಫ್ರೆಂಡ್ಶಿಪ್ ನಂಗೆ ಏಳೇಳು ಜನ್ಮಕ್ಕೂ ಸಿಗ್ಲಿ. ಈ ಬೆಳದಿಂಗ್ಳು ಊಟ ಮಾಡ್ತಾ ಇದ್ರೆ ಏನೋ ಒಂಥರ ಖುಷಿ ಆಯ್ತಾಯ್ತು ನನಗಂತೂ. ಒಳೊಳಗೆ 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 ಖುಷಿ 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 ಆಯ್ತಾಯ್ತು ನನಗಂತೂ. ಸೂಪರ್ ಖುಷಿ ಆಯ್ತೈತೆ. ಆದ್ರೂ ದುಃಖನೂ ಆಯ್ತೈತೆ. ಆ ದೆವ್ವ ಬಂದ್ಬಿಟ್ಟು 10 ಗಂಟೆ ಕರ್ಕೊಂಡೋಯ್ತದಲ್ಲ ಅಂತ. ಈಗಾಗಲೇ 7 ಗಂಟೆ ಆಗಿರ್ಬೇಕಲ್ವಾ, ಇನ್ 3 ಗಂಟೆ ಟೈಮ್ ಐತೆ. ನೋಡೋಣ ಅಲ್ಲಿ ಗಂಟೆ ಏನ್ ಆಯ್ತದೆ ಅಂತ ಹೇಳ್ಬಿಟ್ಟು.
ನೋಡು, ಒಂದು ಬಾಟ್ಲು ಕ್ವಾಟ್ರ್ ಐತೆ, ಸುಮ್ಮನೆ ಕುಡಿದ್ಬಿಡು. ನನ್ನ ಗಂಡಂದು, ನನ್ನ ಗಂಡ ನನಗೆ ಸೆದ್ರುಕತಾನೆ ಅಂದ್ರೆ ಅಂತದ್ರಾಗ ನನ್ಗೇನಿ ಆವಾಜ್ ಆಗ್ತಾನೆ ಅಂದ್ರೆ ನೀನ್ ಯೋಚನೆ ಮಾಡು. ಹಾ, ಇನ್ ಏನ್ ಪವರ್ ಇರ್ತದ ಅದ್ರಾಗೆ ಅಂತ ಹೇಳ್ಬಿಟ್ಟು ಹೊಟ್ಟೆ ತುಂಬಾ ತಿನ್ನು. ಆಮೇಕಿಂದ ನಿನ್ಗೆಲ್ಲ ಎಂಟರ್ಟೈನ್ಮೆಂಟ್ ನಾವು ಮಾಡ್ತೀವಿ. ಹೋಗಕ್ಕಿಂತ ಮುಂಚೆ ಫುಲ್ ಖುಷಿ ಆಗ್ಬೇಕು ನೀನು. ಅದಕ್ಕೆ ನಾವೆಲ್ಲ ತಯಾರಿ ಮಾಡ್ಕೊಂಡು ಬಂದಿದೀವಿ ನೋಡು. ಪದ್ದಿ, ನಿಮ್ ಸಂಬಂಧಿಕರು ನಿಮ್ಮ ನೋಡ್ಕತ ನೋಡ್ಕೊಳಲ್ವ ನಾಕಾಣೆ, ನಾವಿದೀವಲ್ಲ ಫ್ರೆಂಡ್ಸು, ಬೀಳ್ಕೊಡುಗೆ ಸಮಾರಂಭ ನಿಂದು. ಹಾ, ಸೂಪರ್ ಆಗಿ ಮಾಡ್ತೀವಿ ನೋಡು. ಅಯ್ಯೋ ಪದ್ದು ದುಃಖ ಅಕ್ಕ.
ಹಾ ಪದ್ದಿ, ನೀನು ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು. ಸೂಪರ್ ಸೂಪರ್ ಡೂಪರ್ ಆಗಿರ್ಬೇಕು ನೀನಂತಂದ್ರೆ. ನಾವು ನೋಡ್ಕೋತೀವಿ ಕಣ್ಲೆ. ನಿನಗೋಸ್ಕರ ನಾವು ಇಷ್ಟು ಮಾಡಕ್ಕಿಲ್ವೇನ್ಲೇ? ಅಯ್ಯೋ, ಇದೆಲ್ಲ ಹೊಸ ವರ್ಷ ದಿನ ಪಾರ್ಟಿ ಮಾಡೋಣ ಅನ್ಕೊಂಡಿದ್ವಿ, ಅಂತದ್ರಾಗ ಬ್ಯಾಡ. ನಿನಗೋಸ್ಕರ ಇವತ್ತು ತಯಾರು ಮಾಡಿದೀವಿ. ಯಾವ ಮನೆ ಗಂಡ ಮಕ್ಳೆಲ್ಲ ಬಿಟ್ಬಿಟ್ಟು ಬಂದು ನಿನ್ನ ಮುಂದೆ ಕುಂತಿದ್ವಿ ಅಂದ್ರೆ ಯೋಚನೆ ಮಾಡು. ನಂಗೆ ಗೊತ್ತು, ನಿಮ್ಮ ಗಂಡ ನಿಮ್ಮ ಅತ್ತೆ ಎಲ್ಲ ಮಣ್ಗೋಗವ್ರಲ್ಲ. ಈಗ ನೋಡ್, ರಾತ್ರೆಲ್ಲ ನಮ್ಮ ಜೊತೆನೇ ಇರ್ಬೇಕು ನೀನು. ಹಾ, ಆ ದೆವ್ವ ಬರೋ ಗಂಟ ನಮ್ಮ ಜೊತೆನೇ ಇರು, ಆಮೇಕಿಂದ ನೋಡ್ಕೊಳ್ಳೋಣ.
ಸರಿ ಕಣ್ರಲೆ, ಆಯ್ತು. ನೀವೆಲ್ಲ ಇಷ್ಟೊಂದೆಲ್ಲ ಹೇಳ್ತಿರ್ಬೇಕಾದ್ರೆ ನಾನು ಇಕ್ತೀನಿ. ತಿನ್ರಿ ತಿನ್ರಿ, ಎಲ್ರು ತಿನ್ರಿ. ನನ್ಗೆ ಈಗ ಸಣ್ಣ ಪಿರಾಣ ಹೋದ್ರೂ ಪರವಾಗಿಲ್ಲ, ಈಗ ಸಣ್ಣಕ್ಕೇನೇನಿಯ ಭಾಳ ಖುಷಿ ಆಯ್ತಾಯ್ತು ನನಗಂತೂ. ನಿಮ್ಮನ್ನೆಲ್ಲ ನಿಮ್ಮ ಪಿರುತಿ ನೋಡ್ಬಿಟ್ಟು ಹಬ್ಬ ಕಳೆದು ಹೋಗ್ಬಿಟ್ಟೆ ನಾನಂತೂ. ಬಹಳ ಅಂದ್ರೆ ಬಹಳ ಖುಷಿ ಆಯ್ತಾಯ್ತಾ ನಂಗೆ ನನ್ಗಂತೂ. ಇನ್ ಯಾವಾಗ ಸತ್ರು ಪರವಾಗಿಲ್ಲ ನನ್ಗಂತೂ ಬಿಡು. ನಿಮ್ಮ ಪಿರುತಿ ಮುಂದೆ ಯಾವ ಪಿರುತಿನೂ ಇಲ್ಲ. ಆಯ್ತು, ತಿನ್ರಿ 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 ಎಲ್ರೂ. ಇನ್ ಯಾರು ಬೇಜಾರು ಮಾಡ್ಕೊಳ್ಳೋದು ಬೇಡ, ತಿನ್ಕೊಳ್ಳಿ, ಖುಷಿ ಖುಷಿಯಾಗಿ ತಿನ್ನಿ. ಹಾ ಹಾ ಹಾ, ಭಾಳ ಸಖತ್ತಾಗಿ ಮಾಡ್ಬಿಟ್ಟವಳೆ ಅಡ್ಗೆ ಮಾತ್ರ, ಸೂಪರ್ ಆಗಿ ಬಂದ್ಬಿಟ್ಟೈತೆ. ತಿನ್ರಿ. ಬಿರಿಯಾನಿ ನೋಡ್ರಿ ಎಂತ ಸಂತಾಗ್ ಬಂದೈತೆ. ಹಬ್ಬಬ್ಬಬ್ಬ, ಟೇಸ್ಟು ಟೇಸ್ಟು ಬಿಡು. ಈ ಟೇಸ್ಟ್ ಮುಂದೆ ಏನೂ ಇಲ್ಲ. ಜೀವನದಾಗ ಆಸೆ ಇತ್ತು ಕಣ್ಲೆ ಪರಿ, ಎಣ್ಣೆ ಹೊಡಿಬೇಕು ಅಂತ ತಂದಿದ್ದೀನಿ ಅಂತ ಹೇಳ್ದೆ ತಾನೆ, ಒಡೆದ್ ಬಿಡ್ತೀನಿ. ಇನ್ನು ಬೆಳಗ್ಗೆ ಕಿತ್ತಿನೋ ಇರಲ್ವೋ ನಾ ಕಾಣೆ. ತಿಂದ್ಬಿಟ್ಟು ಚೆನ್ನಾಗಿ ಒಡೆದ್ಬಿಟ್ಟು ಮಜಾ ಮಾಡೋದಂತೂ ಮಾಡ್ಬಿಡ್ತೀನಿ. ಉಳ್ದಿದ್ದೆಲ್ಲ ನೋಡ್ಕೊಂಡ ಏನಾಯ್ತದೋ. ಹಾ, ಸರಿನಾ? ಯಪ್ಪ, ಇನ್ ಖುಷಿ ಖುಷಿಯಾಗಿದ್ ಬಿಡೋಣ ಇವತ್ತು ರಾತ್ರಿ ಎಲ್ಲ. ತಿನ್ರಿ ತಿನ್ರಿ ಕುಚಿಕ್ಕು ದೋಸ್ತಿಗಳ, ತಿನ್ಕಳಿ ತಿನ್ಕಳಿ. ನಾನು ಸೂಪರ್ ಆಗಿ ಮಾಡಿದ್ಯಾ ಬಾನು ನೀನು, ಏನ್ ಯೋಚನೆ ಮಾಡ್ಬೇಡ ಪದ್ದಿ ಹೋಯ್ತಾಳೆ ಅಂತ. ಏ ತಿನ್ರಿ ತಿನ್ರಿ, ಸೂಪರ್ ಆಗಿ ಮಾಡಿದ್ಯಾ. ಆಹಾ, ಸೂಪರ್ ಆಗೈತೆ. ಬೇಜಾರ್ ಮಾಡ್ಕೋಬೇಡಿ. ಏ ಜಯಮ್ಮ, ತಿನ್ನೆ ತಿನ್ನೆ. ಅಯ್ಯೋ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ, ತಿನ್ನೆ.
ಸರಿ ಕಂಡೆ, ಆಯ್ತು ತಿನ್ಕೊಳ್ಳೋಣ.